ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಅಡಿಗೆ ಭಟ್ರು ಮಾಡುವಂಥ ಸಾಂಬಾರ್ ಪೌಡ್ರು, ಹವ್ಯಕರ ಮನೆಗಳಲ್ಲಿ ಮಾಡುವಂಥ ಸಾಂಬಾರ್ ಪೌಡ್ರನ್ನ ಹೇಗಿರುತ್ತೆ ಅಂತ ಹೇಳ್ತೀನಿ. ಇದು ನಮ್ಮ ಮನೆಯಲ್ಲಿ ಮಾಡಿರುವಂಥ ಅಡುಗೆ ಭಟ್ರು ಮಾಡಿಕೊಟ್ಟಿರುವಂಥ ಸಾಂಬಾರ್ ಪೌಡ್ರು. ಇಲ್ಲಿ ವಾಯ್ಸ್ನ ನಾನು ಎಕ್ಸ್ಟ್ರಾನೇ ಕೊಡ್ತಾ ಇದ್ದೀನಿ. ಸ್ವಲ್ಪ ಲಿಫ್ಟ್ ಮೂಮೆಂಟ್ ಹೆಚ್ಚು ಕಡಿಮೆ ಆಗಿದೆ, ಅದು ಡಿಸ್ಟರ್ಬೆನ್ಸ್ ಇತ್ತು, ಹಾಗಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಇನ್ನೊಂದು ಚಾನಲ್ ಜೈ Kannada ಸ್ಟೋರೀಸ್ ಅಂತ, ಆ ಚಾನಲ್ನು ನಾನು ಈ ಚಾನಲ್ನ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆ ಪೌಡ್ರನ್ನು ಬಳಸ್ಕೊಂಡು ಸಾಂಬಾರು ಮಾಡೋದು ಹೇಗೆ ಅಂತಲೂ ತೋರಿಸಿದ್ದೀನಿ, ನಾನು ಮಾಡಿ ತೋರಿಸಿದ್ದೀನಿ ಮನೆಯಲ್ಲಿ ಯಾವ ರೀತಿ ಮಾಡೋದು ಅಂತ. ತುಂಬ ರುಚಿಯಾಗಿ ಮದುವೆ ಮನೆಗಳಲ್ಲಿ ಮಾಡುವಂಥ ರೀತಿಯಲ್ಲೇ ಬಂದಿದೆ ಈ ಸಾಂಬಾರು ಕೂಡ. ತುಂಬ ಚೆನ್ನಾಗಿ ಬಂದಿತ್ತು, ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ. ಇವರು ರಾಜಣ್ಣ ಅಂತ, ಕೊಳಗಿಬೀಸ್ ಅಂದರೆ ಸಿರ್ಸಿ ಹತ್ರ ಕೊಳಗಿಬೀಸ್ ಅಂತ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ಮದುವೆಗಳಲ್ಲೆಲ್ಲ ಅಡುಗೆ ಮಾಡೋ ಅಡುಗೆ ಭಟ್ರು ಇವರು. ಇವರು ನಮ್ಮನೆಗೆ ಕೂಡ ಯಾವುದೇ ಒಂದು ಫಂಕ್ಷನ್ ಆದರೂ ಇವರೇ ಅಡುಗೆ ಮಾಡೋದು. ಹಾಗಾಗಿ ನಾನು ಅವ್ರ ಹತ್ರ ಒಂದು ಸ್ವಲ್ಪ ಸಾಂಬಾರು ಪುಡಿನ ಮಾಡಿಸ್ಕೊಂಡ್ರಿ, ಹಾಗೆ ಅದನ್ನು ಇಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀವಿ. ಇದು ಡ್ರೈ ಆಗಿ ಸ್ಟೋರ್ ಮಾಡಿ ಇಟ್ಕೊಳ್ಳುವಂಥ ಸಾಂಬಾರು ಪೌಡ್ರು. ಇಲ್ಲಿ ನಾವು ಹವ್ಯಕ ಭಾಷೆಗಳಲ್ಲೇ ಮಾತಾಡಿದ್ದೀವಿ. ನಿಮಗೆ ಯಾರಾದರೂ ಅರ್ಥ ಆಗಿಲ್ಲ ಅಂದರೆ ಕಾಮೆಂಟ್ ಮಾಡಿ, ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ನೋಡಿ, 2 ಸ್ಪೂನ್ ಆಗುವಷ್ಟು ಮೆಂತ್ಯವನ್ನು ಹಾಕ್ಕೊಂಡಿದ್ದಾರೆ ಅವರು. ಇಲ್ಲಿ ಎಲ್ಲವನ್ನು ಡ್ರೈ ಆಗಿ ಅವರು ಹುರಿದಿದ್ದಾರೆ, ಯಾಕಂದರೆ ಇದು ಸ್ಟೋರ್ ಮಾಡಿಡುವಂಥ ಸಾಂಬಾರು ಪೌಡ್ರು. ಹಾಗಾಗಿ ನೋಡಿ ಇಲ್ಲಿ ಕೆಂಪಿಗೆ ಹುರ್ಕೊಂಡಿದ್ದಾರೆ, ಎಲ್ಲ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಂಡಿದ್ದಾರೆ. ಮುಂದೆ ನೋಡ್ತಾ ಹೋಗಿ ಯಾವ್ಯಾವುದನ್ನು ಎಷ್ಟೆಷ್ಟು ಹಾಕಿದ್ದಾರೆ ಅಂತ. ಈ ಮೆಂತ್ಯವನ್ನು ಅವರು ಕೆಂಪಿಗೆ ಫ್ರೈ ಮಾಡ್ಕೊಂಡಿದ್ದಾರೆ, ನೋಡ್ಬೋದು ಇಲ್ಲಿ. ನಾನು ಹೋಗೋಷ್ಟೊತ್ತಿಗೆ ಫ್ರೈ ಆಗಿಬಿಟ್ಟಿತ್ತು, ಹಾಗಾಗಿ ಅದನ್ನು ಫ್ರೈ ಮಾಡೋದನ್ನು ತೋರಿಸೋಕೆ ಆಗಿಲ್ಲ, ಆಮೇಲೆ ತೋರಿಸ್ತಾ ಇದ್ದೀನಿ. ನೋಡ್ಬೋದು ನೀವು ಇಲ್ಲಿ ಅಷ್ಟು ಕೆಂಪಿಗೆ ಅವರು ಫ್ರೈ ಮಾಡ್ಕೊಂಡಿದ್ದಾರೆ.
ಒಂದು 2 ಸ್ಪೂನ್ ಇದ್ದದ್ರಲ್ಲಿ.
ಹ್ಞೂ ಹ್ಞೂ.
ಅದ್ರೊಳಗೆ 2 ಸ್ಪೂನಾ?
ಇದ್ರೊಳಗೆ ಒಂದು ಇದ್ದಾನ.
ಒಂದಾ?
ಹ್ಞೂ.
ಅದು ಕೊತ್ತಂಬರಿ?
ಕೊತ್ತಂಬರಿ ಒಂದು 150 200 ಗ್ರಾಮ್ ಇದ್ದಾನ.
ಹಾಂ.
ಹ್ಞೂ.
150ರಿಂದ 200 ಗ್ರಾಮಷ್ಟು ಕೊತ್ತಂಬರಿನ ಹಾಕಬೇಕು.
ಅದು ಕೆಂಪಗೆ ಹುರ್ಕೊಳವ?
ಹ್ಞೂ,
ಹದ ಕೆಂಪಿಗೆ.
ಹ್ಞೂ.
ಈಗ ಹುರಿದಿದ್ದು ಸಾಕದು? ಹ್ಞೂ.
ರಾತ್ರಿ ಕಪ್ಪಾಗ್ತದೆ ಇದು.
ಹಾಂ. ಜೀರಿಗೆ, ಕೊತ್ತಂಬರಿ ಹಾಂ ಅಷ್ಟೇ ಸಾಕಾ? ಕೊತ್ತಂಬರಿ ಅರ್ಧದಷ್ಟು ಜೀರಿಗೆನ?
ಕಾಲು.
ಕಾಲು ಭಾಗ.
ಅವರು ಇಲ್ಲಿ ಎಲ್ಲವನ್ನು ಕೈ ಅಳತೆಯಲ್ಲೇ ತಗೋತಾರೆ.
ಇದೆಷ್ಟು ಹುರ್ಕೊಳ್ಳವು?
ಇದೆಲ್ಲ ಹದ ಲೈಟಾಗಿ.
ಹಾಂ.
ಒಂದು ಗರಿ ಹಪ್ಪಳ.
ಹಾಂ, ಗರಿ ಹಪ್ಪಳ ಅಷ್ಟೇ.
ಹಾಂ, ಅಷ್ಟೇ.
ಹಾಂ, ಹ್ಞೂ, ಹಾಂ.
ಡ್ರೈ ಆದ ಕೂಡ ಕಪ್ಪ ಹೋಗ್ತು.
ಹಾಂ ಹಾಂ, ಹ್ಞೂ. ಅದು ಹೊರತುಲ್ದ ಈಗ.
ಬಡೆ ಸೊಪ್ಪು ಹಾಕೋ ಆಗ್ತಾ.
ಹಾಂ.
ನಾನು ಹಾಕ್ತೆ, ಬಡೆ ಸೊಪ್ಪು ಹಾಕ್ತೆ.
ಹಾಂ, ಯಾವಾಗಲೂ ಸಾರಿಗೆಲ್ಲ ಬಡೆ ಸೊಪ್ಪು ಹಾಕ್ತೀಯಾ? ಹಾಂ, ಇದಕ್ಕೆ ಈಗ ಈಗ ಹಾಕ್ತೀಯಾ?
ಇಲ್ಲಿ ನೋಡ್ಬೋದು, ಎಲ್ಲವನ್ನು ಅವರು ಹುರಿದು ಒಂದೇ ಪಾತ್ರೆಗೆ ತಣಿಲಿಕ್ಕೆ ಬಿಟ್ಕೊಂಡಿದ್ದಾರೆ. ಚೆನ್ನಾಗಿ ಹುರ್ಕೊಂಡಿದ್ದಾರೆ. ಎಲ್ಲವನ್ನು ಬೇರೆ ಬೇರೆಯಾಗಿ ಹುರ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ನೋಡಿ, ಸಾಸಿವೆನೂ ಕೂಡ ಅವರು ಇಲ್ಲಿ
ಕರಿಬೇವು.
ಹ್ಞೂ.
ಹಾಕ್ಕೊಂಡಿದ್ದಾರೆ. ಅಂದರೆ ಜೀರಿಗೆ ಎಷ್ಟು ಹಾಕ್ಕೊಂಡಿದ್ದಾರೋ ಅಷ್ಟೇ ಸಾಸಿವೆ ಕೂಡ ಹಾಕ್ಕೊಂಡಿದ್ದಾರೆ.
ಅದು ಆ ಅಡುಗೆ ಕೊಡೋದು ಆವಾಗ.
ಅಂದರೆ ಕಾಲು ಭಾಗದಷ್ಟು, ಕೊತ್ತಂಬರಿಯ ಕಾಲು ಭಾಗ.
ಒಂದು 8-10 ಲವಂಗ.
ಹ್ಞೂ ಹ್ಞೂ
ಹ್ಞೂ. ಸಾಸಿವೆ ಪಟ ಪಟ.
ಹ್ಞೂ
ಹ್ಞೂ.
ಹ್ಞೂ
ಹಾಂ, ಇಂಗು.
ಹ್ಞೂ.
ಹಾಂ ಹಾಂ, ಒಳಿತಿಲ್ಲ.
ಅವು ಉಳಿತಿಲ್ಲ 2 ದಿವಸ.
ಹಾಂ,
ಅದು ಸ್ಟೋರ್ ಮಾಡಿ ಇಡಲಿಕ್ಕೆ ಅಲ್ಲ ಅಂದರೆ ನಾವು ಇಲ್ಲಿ ಎಳ್ಳನ್ನು ಕೂಡ ಇದೇ ಪ್ರಮಾಣದಲ್ಲಿ ಹಾಕ್ಕೋಬೋದು ಅಂತ ಅವರು ಹೇಳ್ತಾ ಇದ್ದಾರೆ. ಇಲ್ಲಿ ಎಳ್ಳನ್ನು ಹಾಕಿಲ್ಲ ಅವರು.
ನಾವು ಖಾರಕ್ಕೆ ಎಷ್ಟು ಬೇಕು ಅಷ್ಟು.
ಸ್ವಲ್ಪ ಬಡೆ ಸೊಪ್ಪು 1 ಸ್ಪೂನು.
ಹ್ಞೂ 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 ಹ್ಞೂ.
ಹಾಂ, ಜಾಸ್ತಿ ಬೇಡ. ಹ್ಞೂ.
ಪರದೇಶ ಮಾಡೋ.
ಹಾಂ,
ಇಲ್ಲಿ 1 ಸ್ಪೂನ್ ಅಷ್ಟು ಸೋಂಪನ್ನು ಹಾಕಿದ್ದಾರೆ.
ಇದು 100 ಜನರ ಮೇಲೆ ಬರ್ತದೆ.
100 ಜನಕ್ಕೆ ಬರ್ತದಷ್ಟು.
ಹ್ಞೂ ಹ್ಞೂ.
ಹಾಂ, ಮೆಣಸೊಂದು ಹಾಕ್ಕೊಂಡು.
ಮೆಣಸನ್ನು ಹಾಕ್ಕೊಟ್ರೆ 100 ಜನ ಬರ್ತದೆ.
ಹ್ಞೂ. ಹಾಂ, ನಮ್ಮ ಖಾರಕ್ಕೆ ಅನುಗುಣವಾಗಿ ಮೆಣಸು.
ಹ್ಞೂ, ಹುಳಿ ಇದು.
ಹ್ಞೂ. ಹಾಂ ಹಾಂ, ಅಷ್ಟೇ.
ಹ್ಞೂ ಹ್ಞೂ
ತಣ್ಣಗಾದ್ಮೇಲೆ ಪುಡಿ ಮಾಡ್ಕೊಂಡ್ರೆ ಆಯ್ತು.
ಹ್ಞೂ
ಹ್ಞೂ, ಕಲರಿಗೆ ಅರಿಶಿನ ಪುಡಿ 1-2 ಸ್ಪೂನ್.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಅವರಿಲ್ಲಿ ಮೆಣಸನ್ನು ಹಾಕಿಲ್ಲ. ನೀವು ಬೇಕಾದರೆ ಗುಂಟೂರು, ಬ್ಯಾಡಗಿ ಅಂತ ನಿಮ್ಮ ಖಾರಕ್ಕನುಗುಣವಾಗಿ ಇದರ ಜೊತೆನೇ ಮೆಣಸು ಕೂಡ ಹಾಕ್ಕೋಬೋದು ಹುರಿದು. ಹಾಗೆ ನೋಡಿ, ತಣ್ಣಗಾದ ಮೇಲೆ ನಾವು ಇದನ್ನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೋಬೇಕು. ನಾವು ಇಲ್ಲಿ ಡ್ರೈ ಆಗಿ ಪೌಡ್ರನ್ನು ಮಾಡಿ ಸ್ಟೋರ್ ಮಾಡಿ ಎಷ್ಟು ದಿವಸ ಬೇಕಾದರೂ ಇದನ್ನು ಹಾಗೆ ಇಟ್ಕೋಬೋದು. ಏರ್ ಟೈಟ್ ಬಾಕ್ಸಲ್ಲಿ ಹಾಕಿ ಚೆನ್ನಾಗಿ ಅದನ್ನು ಗಾಳಿ ಆಡದೇ ಇರೋ ಹಾಗೆ ಇಟ್ಕೊಂಡ್ರೆ ಒಂದು ತಿಂಗಳ, 1.5 ತಿಂಗಳ ಇದ್ರೂ ಹಾಳಾಗಲ್ಲ. ನೀವು ಇದನ್ನು ಯೂಸ್ ಮಾಡ್ಬೋದು. ಈಗ ಬನ್ನಿ, ಅದನ್ನು ಬಳಸ್ಕೊಂಡು ಯಾವ ರೀತಿ ಸಾಂಬಾರು ಮಾಡೋದು ಅಂತ ತೋರಿಸ್ತೀನಿ. ನಾವು ಮನೆಗಳಲ್ಲಿ ನೋಡಿ, ನಾನಿಲ್ಲಿ ಹೆಸರುಬೇಳೆನ ತೊಗೊಂಡಿದ್ದೀನಿ. ನೀವು ತೊಗರಿಬೇಳೆ ಮತ್ತು ಹೆಸರುಬೇಳೆ ಎರಡು ಎರಡೆರಡು ಸ್ಪೂನಷ್ಟು ತೊಗೋಬೋದು. ನಿಮಗೆ ದಪ್ಪ ಯಾವ ರೀತಿ ಬೇಕು ಅನ್ನೋದು ಇದರ ಮೇಲೆ ನೀವು ಈ ಬೇಳೆ ತೊಗೋಬೋದು. ನಾನಿಲ್ಲಿ ಒಂದು 2 ಸ್ಪೂನ್ ಬೇಳೆನ ತೊಗೊಂಡಿದ್ದೀನಿ ಅಷ್ಟೇ. ನಾನು ತರಕಾರಿನೂ ಕೂಡ ಇಲ್ಲಿ ಮಂದ ಆಗುವಂಥ ತರಕಾರಿನ ತೊಗೊಂಡಿರೋದ್ರಿಂದ ಹಾಗೆ ಅದನ್ನು ತೊಳೆದು ನೀರನ್ನು ಹಾಕಿ ನಾನು ಕುಕ್ಕರಲ್ಲೇ ಸ್ವಲ್ಪ ಬೇಯಿಸ್ಕೋತೀನಿ. ತುಂಬ ಮೆತ್ತಗಾಗುವವರೆಗೆ ನಾವು ಈ ಬೇಳೆನ ಬೇಯಿಸ್ಕೊಂಡ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ಅದನ್ನು ಸ್ವಲ್ಪ ಬೇಯಿಸ್ಕೋತೀನಿ. ಆಮೇಲೆ ನಾನಿಲ್ಲಿ ಇದ್ರ ಹಾಕ್ತೀನಿ. ಸ್ವಲ್ಪ ಎಣ್ಣೆ ಬೇಕಾದರೆ ಹಾಕ್ಕೊಳ್ಳಿ ಇದಕ್ಕೆ ಬೇಳೆ ಬೇಯಿಸೋಕೆ. ಇದು ನೋಡಿ ಬೇರೆ ಹಲ್ಸು ಅಂತ ಹೇಳ್ತೀವಿ. ಇದನ್ನು ಪೀಸ್ ಮಾಡಿಟ್ಕೋತೀನಿ. ನೋಡಿ, ಇಲ್ಲಿ ನಾನು ಮೆಣಸನ್ನು ಈಗ ಹಾಕ್ಕೋತೀನಿ. ಇಲ್ಲಿ ನಾನು ಒಂದು 3ರಿಂದ 4, ಒಂದು 5-6 ಜನಕ್ಕೆ ನಾನು ಮಾಡ್ತಾಯಿದ್ದೀನಿ ಇಲ್ಲಿ. ಹಾಗಾಗಿ ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ತಗೊಳ್ಳಿ. ಹಾಗೆ ಅದನ್ನು ಹುರ್ಕೋತೀನಿ. ಈ ಎಣ್ಣೆ ಹಾಕಿ, ಕೊಬ್ಬರಿ ಎಣ್ಣೆ ಹಾಕಿ ಹುರಿಯೋದ್ರಿಂದ ಅದರ ಫ್ಲೇವರ್ ಕೂಡ ತುಂಬ ರುಚಿಯಾಗಿರುತ್ತೆ. ನಾವು ಈ ರೀತಿ ಫ್ರೈ ಮಾಡ್ಕೋಬೇಕು. ಅದನ್ನು ಸ್ವಲ್ಪ ಗರಿ ಗರಿ ಆಗಬೇಕು ಎಣ್ಣೆಯಲ್ಲಿ, ಆ ರೀತಿ ಫ್ರೈ ಮಾಡ್ಕೋತೀನಿ. ನೋಡ್ಬೋದು ಇಲ್ಲಿ. ಹಾಗೆ ನಾನಿಲ್ಲಿ ನೋಡಿ ಬೇರೆ ಹಲಸನ್ನು ಕಟ್ ಮಾಡಿಟ್ಕೊಂಡಿದ್ದೀನಿ. ನೀವು ಮಿಕ್ಸ್ಡ್ ಸಾಂಬಾರು ಮಾಡಿದರೂ ಕೂಡ ತುಂಬ ರುಚಿಯಾಗಿರುತ್ತೆ, ಇಲ್ಲ ಆಲೂಗಡ್ಡೆ ಸಾಂಬಾರು ಕೂಡ ರುಚಿಯಾಗಿರುತ್ತೆ. ನೋಡ್ಬೋದು. ಇದಕ್ಕೆ ನಾನು 1 ಸ್ಪೂನ್ ಆಗುವಷ್ಟು ಆ ಮಸಾಲೆ ಪೌಡ್ರನ್ನು ಹಾಕ್ಕೊಂಡಿದ್ದೀನಿ. ಅಷ್ಟೇ ಸಾಕಾಗತ್ತೆ, ತುಂಬ ಹಾಕೋದು ಬೇಕಾಗಲ್ಲ, ತುಂಬ ರುಚಿಯಾಗೇ ಬರುತ್ತೆ. ಹಾಗೆ ಸ್ವಲ್ಪ ಹುಣಸೆ ಹಣ್ಣನ್ನು ತೊಗೊಂಡಿದ್ದೀನಿ. ಇದನ್ನೆಲ್ಲ ರುಬ್ಕೋಬೇಕು. ರುಬ್ಬಲಿಕ್ಕೆ ನಾನಿಲ್ಲಿ 1 ಬೌಲ್ ಆಗುವಷ್ಟು ಕಾಯಿ ತುರಿನ ಹಾಕಿ ಅವನ್ನೆಲ್ಲ ಹಾಕಿ ಮಿಕ್ಸಿಗೆ ಹಾಕಿ ನುಣ್ಣಗೆ ನಾವು ಪೇಸ್ಟನ್ನು ಮಾಡ್ಕೋಬೇಕು. ನೀರನ್ನು ಹಾಕಿ ಪೇಸ್ಟ್ ಮಾಡ್ಕೋಬೇಕು. ಸಾಂಬಾರಿಗೆ ಯಾವ ಬೀಸೋದು ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ, ರುಬ್ಬೋದು. ನೋಡ್ಬೋದು, ನಾನಿಲ್ಲಿ ನುಣ್ಣಗೆ ರುಬ್ಬಿ ತಗೊಬಂದಿದ್ದೀನಿ. ಇದನ್ನು ಹಾಗೆ ಸೈಡಲ್ಲಿ ಎತ್ತಿಟ್ಕೋತೀನಿ. ಅಷ್ಟೊತ್ತಿಗೆ ನನಗೆ ಇಲ್ಲಿ ಬೇಳೆ ಕೂಡ ಬೆಂದಿದೆ. ನೋಡಿ, ಇಲ್ಲಿ ತುಂಬ ಬೆಂದಿಲ್ಲ, ಕರಗಿಲ್ಲ, ಈ ರೀತಿಯೇ ಇರಬೇಕು. ನಾವು ಹೋಳನ್ನೆಲ್ಲ ಹಾಕಿ ಉಪ್ಪು ಹಾಕಿ ಬೇಯಿಸ್ತೀವಲ್ಲ, ಆಗ ಅದು ರುಚಿಯಾಗಿರುತ್ತೆ. ನೋಡಿ, ಈಗ ನಾನು ಇದಕ್ಕೆ ಆ ಹೋಳನ್ನು ಕೊರೆದಿರೋದನ್ನು ಹಾಕ್ಕೋತೀನಿ. ಎರಡೂ ಒಟ್ಟಿಗೆ ಹಾಕ್ಕೊಂಡ್ರೆ ಈ ಹೋಳೆಲ್ಲ ತುಂಬ ಮೆತ್ತಗಾಗ್ಬಿಡತ್ತೆ. ಹಾಗಾಗಿ ಈ ರೀತಿಯೇ ನಾವು ಈ ರೀತಿ ಒಂದೊಂದು ತರಕಾರಿಗಳನ್ನು ಒಂದೊಂದು ರೀತಿ ಮಾಡಬೇಕಾಗತ್ತಲ್ಲ, ಹಾಗಾಗಿ ನಾನಿಲ್ಲಿ ಉಪ್ಪು ಮತ್ತು ಬೆಲ್ಲವನ್ನು ಹಾಕ್ತೀನಿ. ಸ್ವಲ್ಪನೇ ಸ್ವಲ್ಪ ಬೆಲ್ಲವನ್ನು ಹಾಕೋದ್ರಿಂದ ರುಚಿ ಹೆಚ್ಚಿರುತ್ತೆ ಅಂತ. ನೀವು ಬೇಕಾದರೆ ಸಕ್ಕರೆ ಕೂಡ ಹಾಕ್ಕೋಬೋದು. ಇದೇ ರೀತಿ ಮಾಡ್ತಾರೆ ನೋಡಿ. ನಾನಿಲ್ಲಿ ಒಂದು ಕುದಿ ಬರೆಸಿ ಅದನ್ನು ಆ ಹೋಳು ಬೇಯೋವರೆಗೆ ನಾನು ಬೇಯಿಸ್ಕೋತೀನಿ. ಆಮೇಲೆ ಆ ಸಾಂಬಾರವನ್ನೆಲ್ಲ ಹಾಕ್ತೀನಿ. ನಾವು ಉಪ್ಪು ಬೆಲ್ಲವನ್ನು ಹಾಕಿ ಕುದಿಸ್ಕೊಂಡು ಆ ಹೋಳನ್ನು ಬೇಯಿಸ್ಕೊಂಡು ಆಮೇಲೆ ಈ ಮಸಾಲೆ ರುಬ್ಬಿರೋದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ ನೊರೆ ಎಲ್ಲ ಹೋಗೋವರೆಗೆ ನಾವು ಅದನ್ನು ಕುದಿಸ್ಬೇಕಾಗತ್ತೆ. ಈ ಕುದಿಸೋದು ಅಷ್ಟೇ, ತುಂಬ ಕುದಿಸಿದ್ರೆ ಅದು ರುಚಿ ಚೆನ್ನಾಗಿ ಬರುತ್ತೆ, ಇಲ್ಲ ಸೌಳು ಸೌಳಾಗ್ಬಿಡತ್ತೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಬೇಕಾದರೆ ಹಾಕ್ಕೋಬೋದು, ಇಲ್ಲ ನೀವು ಕರಿಬೇವನ್ನ ಸೊಪ್ಪನ್ನು ಕೂಡ ಹಾಕ್ಕೊಂಡು ಅದಕ್ಕೆ ಸರ್ವ್ ಮಾಡ್ಕೋಬೋದು. ತುಂಬ ರುಚಿಯಾದ ಸಿಂಪಲ್ ಆಗಿರುವಂಥ ಬ್ರಾಹ್ಮಣರ ಮದುವೆ ಮನೆಗಳಲ್ಲಿ ಮಾಡುವ ಸಾಂಬಾರು ರೆಡಿಯಾಗಿದೆ. ನೀವು ಮಾಡಿ ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.